Hello, welcome back to my new vlog. Yes, ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದಲೇ ಶುರು ಮಾಡ್ತಾ ಇದ್ದೀನಿ. ಅಪ್ಪು ಬರ್ಡೇಗೆ ಗಿಫ್ಟ್ ಕೇಳಿದ್ದ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಕೊಡ್ಸೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಅದ್ರ ಮಧ್ಯದಲ್ಲಿ ನಾನೊಂದು ಸ್ವಲ್ಪ ಏನಾದರೂ ತಗೊಳ್ಳಿ ಅಂತ ಕೇಳಿದ್ದೀನಿ. ಗೊತ್ತಿಲ್ಲ, not sure ಕೊಡಿಸ್ತಾರ ಇಲ್ವಾ ಅಂತ. ಕೊಡಿಸಿ ಅಂತ ಕೇಳಿದ್ದೀನಿ, ಓಕೆ ಅಂತ ಅಂದಿದ್ದಾರೆ ಅಷ್ಟೇ. ಕೊಡಿಸಿದ್ರೆ ತೆಗೆಸ್ಕೊಂಡು ಬರೋದು. ಸೊ ಏನು ತೆಗೆಸ್ಕೊಂಡೆ ಏನು ಅಂತ ನಾನು ಜಾಸ್ತಿ ಶೇರ್ ಮಾಡೋಕ್ಕೆ ಹೋಗಲ್ಲ. ಅಪ್ಪುದು ಮಾತ್ರ ಹೇಳ್ತೀನಿ, ಅವನಿಗೆ ಒಂದು ಗೋಲ್ಡ್ ರಿಂಗ್ ಬೇಕಂತೆ, ಅದನ್ನ ಕೊಡಿಸ್ತಾ ಇದ್ದೀವಿ ಅಷ್ಟೇ. ಫೈನಲಿ ಆಫ್ಟರ್ ಲಾಂಗ್ ಟೈಮ್ ನನ್ನ ಕೈಯಲ್ಲಿ ರಿಂಗ್ಸ್ ಹಾಕ್ಕೊಂಡಿದ್ದೀನಿ. ತುಂಬ ದಿನವೇ ಆಗಿತ್ತು ಹಾಕಿ, ತುಂಬ ತಿಂಗಳುಗಳೇ ಆಗಿತ್ತು. ಬರ್ಡೇಗೆ ಬಿಟ್ಟರೆ ಇನ್ನೇನು ಹಾಕಿಲ್ಲ ನಾನು. ಅದು ಹೇಳಿದ್ನಲ್ಲ, ತನ್ನೊಂದು ತಮ್ಮ ರಿಂಗು ಕಳವಾದ್ಮೇಲೆ ನಾನು ಹಾಕ್ಕೊಳ್ಳೋದು ಬಿಟ್ಟೆ ಅಂದ್ಬಿಟ್ಟು, ಅದಕ್ಕೋಸ್ಕರ ಇವಾಗ ಹಾಕೋಬೇಕು ಅಂತ ಅನ್ನಿಸ್ತು, ಹಾಕ್ಕೊಂಡಿದ್ದೀನಿ. ಇವಾಗ ತೊಗೊಂಡ್ರೆ ರಿಂಗ್ನ ನನ್ನ ಕಿರುಬೆರಳಿಗೆ ಆಗೋಂಗೆ ನಾನು ತೊಗೋತೀನಿ, ಅವನಿಗೂ ಆಗುತ್ತೆ. ಆ ಥರ ಟೆಕ್ನಿಕ್ ಮೇಲೆ ಹೋಗ್ತಾ ಇದ್ದೀನಿ. ಇರು ಮಗನೇ. ಮತ್ತು ಗೊಂಬೆಗೂ ಕಿವಿ ಚುಚ್ಚಿಸ್ಬೇಕಲ್ವ, ಸೊ ಅದೊಂದು ಸ್ವಲ್ಪ ಶಾಪಿಂಗು, ಮತ್ತು ನನಗೊಂದು ಏನೋ ತೊಗೊಬೇಕು ಒಂದಷ್ಟು, ನನಗೊಂದಷ್ಟು ತೊಗೊಂಡು, ಮತ್ತು ಇನ್ನೊಂದು ಏನೋ ನೋಡಬೇಕು ನಾನು. ಅದು ಅಲ್ಲಿ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ. ಅಲ್ಲಿ ಸಿಗಲಿಲ್ಲ ಅಂದರೆ ಇನ್ನೊಂದು ಕಡೆ ನೋಡಿದ್ದೀನಿ ನಾನು, ಇಲ್ಲಿ ಕುವೆಂಪು ಏನು ವಿವೇಕಾನಂದ ಸರ್ಕಲಲ್ಲಿ, ಅಲ್ಲಿ ತೊಗೊಳ್ಳೋಣ ಅದನ್ನು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಹಾಗೆ. ಒಂದಷ್ಟು ಸೇವ್ ಮಾಡಿರೋ ದುಡ್ಡೆಲ್ಲ ಇವತ್ತು ಗೋಲ್ಡ್ಗೆ ಹಾಕೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಏನಂದರೆ ಈಗ ಸಣ್ಣ ಪುಟ್ಟ ತೊಗೊಳೋದ್ಕಿಂತ ಒಂದು ಸಲ ಎಲ್ಲನೂ ಕೂಡಿಟ್ಟು ಒಂದೇ ಸಲ ತೊಗೊಂಡ್ರೆ ಸ್ವಲ್ಪ ಆಫರು ಸಿಗುತ್ತೆ ನಮಗೆ ಅಂತ ಅಷ್ಟೇ. ಸಿಂಗಲ್ ತೊಗೊಳ್ತಾ ಹೋದರೆ ನಮಗೇ ಅದು ಕಷ್ಟ ಅನಿಸುತ್ತೆ. ಒಟ್ಟಿಗೆ ಕೂಡಿಟ್ಟು ತೊಗೊಂಬಿಟ್ರೆ ಅದು ಅಷ್ಟು ಗೊತ್ತಾಗಲ್ಲ, ಜಾಸ್ತಿನೂ ಬೀಳಲ್ಲ, ಸ್ವಲ್ಪ ಬಾರ್ಗೇನ್ ಮಾಡ್ಬೋದು. ನಾವು ರೆಗ್ಯುಲರಾಗಿ ಯಾವ ಶಾಪಲ್ಲಿ ತೊಗೋತೀವಿ ಜೋಸ್ ಆಲುಕಾಸ್, ಅದೇ ಜೋಸ್ ಆಲುಕಾಸ್ಗೆ ಹೋಗ್ತಾ ಇದ್ದೀವಿ. ಅಪ್ಪು ಇವಾಗ ನಮ್ಮ ಮಮ್ಮಿ ಜೊತೆ ಊರಿಗೆ ಹೋಗಲ್ಲ ಅಂತಿದ್ದಾನೆ.
ಬರ್ತೇನೆ ಜಾತ್ರೆ.
ಹೋಯ್ತೀಯ ಹೋಗಲ್ಲ ಊರಿಗೆ?
ಹೋಯ್ತೀನಿ, ಜಾತ್ರೆ ಹೋಯ್ತೀವೇನು?
ಬನ್ನಿ ಗೈಸ್, ನಾನು ಫುಲ್ ಖುಷಿ ಖುಷಿಯಿಂದ ಹೋಗ್ತಾ ಇದ್ದೀನಿ. ನಮ್ಮನೆ ಲಕ್ಷ್ಮಿ ಬಂದಮೇಲೆ ನಮಗೂ ಲಕ್ಷ್ಮಿ ಒಲಿತಾ ಇದೆ ಅಂತ ಖುಷಿ ಆಗ್ತಾ ಇದೆ. ಸೊ ಬನ್ನಿ, let's go.
ತಿರ್ಗಾ ಬರೋದ ಮದುವೆಗೆ ಆಯ್ತಾ?
ಗೊಂಬೆ ರೆಡಿ ಆಗ್ತಿದ್ದಾಳೆ.
ಹಾಂ, ಅಷ್ಟೇ.
ಎಸ್ ಗೈಸ್, ಹೋಗ್ತಾ ಇದ್ದೀವಿ. ಗೊಂಬೆ ಹಿಂದೆ ಇದ್ದಾಳೆ. ಯಪ್ಪ, ಕಾರ್ ಒಳಗಡೆ ಕೂತ್ಕೊಂಡ್ರೆ ಯಾವುದೋ ಬೆಂಕಿ ಒಳಗಡೆ ಕೂತ್ಕೊಂಡು ಫೀಲ್ ಆಗ್ತಾ ಇದೆ ಅಲ್ವಾ ರೀ? ಅನ್ನಿಸ್ಲಿಲ್ವಾ? ಯಪ್ಪ.
ನಾವು ಬಂದ ಬೆಂಕಿ ಹಂಗಿತ್ತು.
ಓ ಹೇ, ಅಪ್ಪು ಊರಿಗೆ ಹೋಗ್ತಾ ಇದ್ದಾನೆ ಗೈಸ್.
ಇಲ್ಲ.
ಅಯ್ಯೋ ಶೂವಲ್ಲಿ ಗೈಸ್, ಇವನು ಏನು ಗೈಸ್ ಕೊಟ್ಟೆ ಒಂದು ಸರ್ರಿಗೆ ನೋಡಿ, ಸ್ಲಿಪ್ಪರ್ ಕಾಲಲ್ಲಿ ಆ ಕಡೆ ಈ ಕಡೆ ಸೀಟ್ಗೆ ಹಾಕ್ಬಿಟ್ಟ. ಎಷ್ಟು ಹೊಟ್ಟೆ ಉರಿಯುತ್ತೆ ಗೊತ್ತಾ?
ಇಲ್ಲಿ ಹೆಂಗ್ ನಗ್ತತ ನೋಡು.
ಎಷ್ಟು ಹೊಟ್ಟೆ ಉರಿಯುತ್ತೆ ಗೊತ್ತಾ? ಇನ್ನೂ ಇದೆ ಇರು ರೀ. ಸರಿ ಕೊಟ್ಟೆ ಮಾತ್ರ ನಾನು. ನಮ್ಮ ಪಮ್ಮಿ 10 ರೂಪಾಯಿ 20 ರೂಪಾಯಿ ಇದೆ ಅಂದ್ಕೊಂಡು ಬೈತಾವ್ರೆ. ನೀನು ತಗೊಳ್ಳ, ದುಡ್ಡು ಗೊತ್ತಾಯ್ತದೆ. ಹಾಂ, ಏನಂತಾನೆ ಗೊತ್ತಾ, ಅವ್ರ ತಂಗಿಗೆ ಗೋಲ್ಡೆಲ್ಲ ಕೊಡಿಸ್ತಾನಂತೆ, ನನಗೂ ಇಲ್ವಂತೆ, ಅವ್ರ ಅಪ್ಪಂಗೂ ಇಲ್ವಂತೆ, ಅವ್ರ ಅಯ್ಯಂಗೂ ಇಲ್ವಂತೆ, ಅವ್ರ ರಾಧಮ್ಮಂಗೂ ಇಲ್ವಂತೆ ಹಂಗಂತ ಹೇಳ್ತಾನೆ.
ಕೊಡ್ತೀನಮ್ಮ 30 ಹೊಡ್ದಂಗೆ 30 ಬೇಕಾರೆ.
ನಾವು ಒಳಗಡೆ ಗೊಂಬೆನ ಕರ್ಕೊಂಡು ಹೋಗೋದು ಬೇಡ ಅಂದ್ಕೊಂಡ್ವಿ. ಸೊ ಈ ಬಿಸಿಲಿಗೆ ಅವ್ರನ್ನ ಕಾರಲ್ಲಿ ಕೂರಿಸ್ಬಿಟ್ಟು ಹೋದರೆ ಮುಗೀತು ಅವ್ರ ಕತೆ. ಅದಕ್ಕೇ ಒಳಗಡೆನೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಒಳಗೆ ಟೋಪಿ ಗಿಪಿ ಎಲ್ಲನೂ ತೊಗೊಂಬಂದಿದ್ದೀವಿ.
ಹೌದು
ಒಳಗಡೆ ಹೋಗುವಾಗ ಹಾಕೊಂಡು ಹೋಗ್ತೀವಿ.
ಅಲ್ಲಪ್ಪನಮ್ಮ ಎಲ್ಲ ಟೋಪಿ ಕೂಡ.
ನಾನು ಅದಕ್ಕೆ ಸ್ವೆಟ್ರೆಲ್ಲ ಹಾಕೊಂಡ್ಬಿಟ್ಟಿದ್ದೀನಿ. AC ನನಗೂ ಒಂದು ಸ್ವಲ್ಪ ಆಗಲ್ಲ, ಅವಳಿಗೂ ಆಗಲ್ಲ, ಅದಕ್ಕೋಸ್ಕರ ನಮ್ಮ ಮಮ್ಮಿಗಂತೂ ಇನ್ನೂ ಆಗಲ್ಲ. ಪ್ರಮೋದ್ ಅವ್ರ ಒಬ್ರಿಗೆ ಇಷ್ಟೇ AC. ಯಾಕು ಮಗಳ?
ಹ್ಞೂ.
ಎಸ್, ಇವಾಗ ನಾವು ಜೋಸ್ ಆಲುಕ್ಕಾಸ್ಗೆ ಬಂದ್ವಿ. ಅಪ್ಪುಗೆ ಫಸ್ಟ್ ನೋಡಿಬಿಡೋಣ, ಆಮೇಲೆ ನಾನು ನೋಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದೆ. ಸೊ ಅಪ್ಪುಗೆ ಫೈನಲಿ ಫಿಂಗರ್ ರಿಂಗು ಸೆಲೆಕ್ಟ್ ಆಯಿತು, ಮತ್ತು ಸ್ಟಡ್ಡು ಕೂಡ ಸೆಲೆಕ್ಟ್ ಆಯಿತು. ಅವನು ಆ ಎರಡನ್ನೂ ತೊಗೊಂಡ. ಅವ್ನಿಗೆ ಯಾವುದು ಇದು ಅಂದ್ಕೊಂಡು ಕನ್ಫ್ಯೂಷನ್ ಮಾಡಿಕೊಂಡು ನಾನು ಗೊಂಬೆಗೆ ಹೋಗಬೇಕು ಅವ್ನಿಗೆ ಹೋಗಬೇಕು ಆ ಥರ ನಾನು ಪಿಂಕದು ಸ್ಟೋನ್ ಇರೋದು ಆ ರಿಂಗ್ನ ತೊಗೊಂಡೆ. ಮತ್ತು ನಾನೇನೋ ನೋಡೋಕ್ಕೆ ಅಂತ ಹೋಗಿದ್ದು. ಸೊ ಇಲ್ಲಿ 20 ಗ್ರಾಮ್ ಮೇಲೇ ಇತ್ತು, ಮತ್ತು ನನಗೆ ಅದು ಹೆವಿ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ನಾನಿಲ್ಲಿ ಶಾಪಿಂಗ್ನ ಮಾಡಲಿಲ್ಲ. ಅಪ್ಪು ಇವಾಗ ನಗ್ತಾ ಇದ್ದಾನೆ, ಆಮೇಲೆ ಸಿಕ್ಕಾಪಟ್ಟೆ ಅಳ್ತಾ ಇದ್ದ, ಪಾಪಚೆ ಅನ್ನಿಸ್ತಾ ಇತ್ತು. ಅಲ್ಲಿರೋ ಸ್ಟಾಫ್ಸ್ ಎಲ್ಲ ಬಂದು ಒಂದು ಕಡೆ ಸೇರಿಬಿಟ್ಟಿದ್ರು, ಅಯ್ಯೋ ಪಾಪ ಪಾಪ ಅಂತಿದ್ರು. ಈಗ ಇವಾಗ ಅಷ್ಟೇನು ಇದು ಮಾಡಲಿಲ್ಲ ಅವನು. ಆ ಸ್ಟಡ್ನ ಹಾಕುವಾಗಂತೂ ಅವನಿಗೆ ಅಷ್ಟು ಹೋಲು ದೊಡ್ಡದಿರಲಿಲ್ಲ ಅಲ್ವಾ. ನಾವು ಅಂದ್ಕೊಂಡ್ವಿ ಗನ್ ಶೂಟ್ ಮಾಡಿಸೋಣ ಅಂತ, ಅವರು ಇಲ್ಲ ಇದಕ್ಕೆ ಹಾಕ್ತೀವಿ ಅಂದ್ಬಿಟ್ಟು ಟ್ರೈ ಮಾಡಿದ್ರು. ಅದು ಸ್ಕಿನ್ನು ಅಗಲ ಆಗಬೇಕಲ್ಲ, ಅದು ಸ್ಕಿನ್ನೆಲ್ಲ ಸಿಗಾಕೊಂಡು ಅವನಿಗೆ ಸಿಕ್ಕಾಪಟ್ಟೆ ನೋವಾಯಿತು. ಅದಾದಮೇಲೆ ಅದು ಓಲೆ ತುರುಕಿ ಮತ್ತು ಆ ಸ್ಕಿನ್ಗೆ ಪಿಂದಲ್ಲಿ ಚುಚ್ಚಿ ಆಮೇಲೆ ಹಾಕಿದ್ರು. ಅವ್ನಿಗೆ ಇವಾಗೇನು ಪೇಯ್ನ್ ಇಲ್ಲ, ಆರಾಮಾಗಿದ್ದಾನೆ. ನಾವು ಅದಕ್ಕೆ ಅಂದ್ಕೊಂಡಿದ್ದೀವಿ ಈಗ ಹೆಂಗಿದ್ರು ಗೊಂಬೆಗೆ ಸ್ಟಡ್ ಹಾಕ್ಸೋಣ. ಈ ಥರ ಅಪ್ಪು ಹಂಗಾದ್ಮೇಲೆ ಅವಳಿಗೆ ಈ ರೀತಿ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀವಿ. ಅಪ್ಪು ನೋಡಿ ಗೈಸ್ ಪಾಪ ಅಳ್ತಾ ಇದ್ದಾನೆ. ಇಲ್ಲಿ ಗೊಂಬೆಗೂ ಸಿಗಲಿಲ್ಲ. 1 ಗ್ರಾಮಲ್ಲಿ ಓಲೆ ತೋರಿಸಿದ್ರು, ಬಟ್ ನಮಗೆ ಅದು ಅಷ್ಟು ಗಟ್ಟಿ ಅನ್ನಿಸ್ಲಿಲ್ಲ ಅಂದ್ಬಿಟ್ಟು ನಾವು ತೊಗೊಳಕ್ಕೆ ಹೋಗಲಿಲ್ಲ. ಸೊ ಮಿನಿಮಮ್ ಅಂದರೂ 2 ಗ್ರಾಮ್ ಮೇಲೆ ತೊಗೊಳ್ಳೋಣ ಅವಳಿಗೆ ಅಂದ್ಬಿಟ್ಟು ಇಲ್ಲಿ 1 ಗ್ರಾಮ್ಗಿತ್ತು ಅಷ್ಟೇ, 1 ಗ್ರಾಮ್ 900 ಮಿಲಿ ಆ ಥರ ಇತ್ತು. ಅದು ಆಲ್ರೆಡಿ ಬಳಕ್ತಾ ಇತ್ತು, ಅದು ಚುಚ್ಚೋಷ್ಟ್ರಲ್ಲಿ ಇನ್ನೂ ಮುರಿದೋಗುತ್ತೆ ಅಂದ್ಬಿಟ್ಟು ಬೇಡ ನಾವು ಮಾಡಿಸ್ಬಿಟ್ಟೇನೆ ಅವಳಿಗೆ ಚುಚ್ಚೋಣ ಅಂದ್ಬಿಟ್ಟು ನಾವು ಅವಳಿಗೆ ತೊಗೊಳಕ್ಕೆ ಹೋಗಲಿಲ್ಲ. ತುಂಬ ಚೆನ್ನಾಗಿ ಕಾಣ್ತಾ ಇದ್ದ ಅಪ್ಪು ಅಂತೂ. ಪ್ರಮೋದ್ ಅವರು ನಾನು ಇದೇ ಥರ ತೊಗೋತೀನಿ ಅಂದ್ಕೊಂಡು ಹೇಳ್ತಾಯಿದ್ರು.
ಗೈಸ್, ಫಸ್ಟ್ ಶಾಪಿಂಗ್ ಮುಗೀತು. ಅಪ್ಪು ಯಾವತ್ತೂ ಕಣ್ಣೀರು ಹಾಕ್ತಾನೆ ನಾನು ತಗೋಬೇಕು ಅಂದಿದ್ದ ದಿನ ಅವತ್ತು ನನಗೆ ಚಿನ್ನನೇ ಒದಗಲ್ಲ.
ಕರ್ಕಡೆ ಹೋಗ್ಬೇಡ.
ಯಾವಾಗಲೂ ಅಳ್ತಾನೆ, ಎಲ್ಲ ಅಳ್ತಾನೆ ಗೈಸ್. ಪಾಪ ಚೆನ್ನಾಗಿ ಕಾಣ್ತಾ ಗೈಸ್. ತಿರ್ಕೊಂಬನ್ನಿ ಈ ಕಡೆ, ಸರಿಯಾಗಿ ತಿರ್ಗೋ.
ಸರಿ ತಿರ್ಗೋ.
ನೈಸ್ ಲೀಫ್.
ಚೆನ್ನಾಗಿದೆ ಲೀಫ್. ನಾನು ಇದೇ ಥರ ತಗೊಂಡು.
ನೀವು ಅದನ್ನೇ ಮಾಡಿಸ್ಕೊಡ್ರಿ. ಇವತ್ತು ಆಗಲ್ಲ ಅಂದ್ಬಿಟ್ಟು ಯಾಕಂದರೆ ನನಗೂ ಶಾಪಿಂಗ್ ಮಾಡಬೇಕು. ಅಂದರೆ ನನಗೆ ಅಂದರೆ ನನಗೆ ಅಂತ ಏನು ನಾನು ತೊಗೊಳಲ್ಲ, ಗೊಂಬೆ ಹೆಸ್ರಲ್ಲಿ ತೊಗೊಳ್ತೀನಿ, ಅವಳಿಗೆ ಅಂದ್ಬಿಟ್ಟು ತೊಗೊತೀನಿ. ಏನೋ ಒಂದು ತೊಗೋಬೇಕು, ದೊಡ್ಡದಾಗೆ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ.
ಓ, ಬಸ್ ಸ್ಟ್ಯಾಂಡಿಂದನೂ ವ್ಯಾನ್ ಹೆಂಗ್ ಬಂದು ಸ್ವಾಮಿ
ನೋಡೋಣ, ಅಲ್ಲಿ ಸಿಗುತ್ತೆ ಅಂತ ಹೋಪಲ್ಲಿ ಹೋಗ್ತಾ ಇದ್ದೀನಿ. ಯಾಕಂದರೆ ಕಲೆಕ್ಷನ್ಸ್ ನೋಡಿದ್ದೆ ನಾನು, ಅದಕ್ಕೆ ಅಲ್ಲಿ ನೋಡಿಕೊಂಡು ಇಲ್ಲಿ ಕಲೆಕ್ಷನ್ಸು ನಂಗೆ ಸಿಗಲಿಲ್ಲ. ಇವನು ಸ್ವಲ್ಪ ಕಣ್ಣೀರು ಹಾಕ್ಬಿಟ್ಟು ನನಗೆ 2 ರಿಂಗ್ ಬೇಕು ಅಂದ್ಬಿಟ್ಟು, ಅದಕ್ಕೆ ಒಂದು ಸ್ಟಡ್ಡು ಒಂದು ಫಿಂಗರ್ ರಿಂಗ್ನ ತೊಗೊಂಡ.
ಅಪ್ಪು ನೀನು ಮಾತಾಡ್ಸ್ತಾರೆ.
ಇದು 1.5 ಗ್ರಾಮ್ದು ಫಿಂಗರ್ ರಿಂಗು, ಕಿವಿದೊಂದು ಅರ್ಧ ಗ್ರಾಮು 2 ಗ್ರಾಮ್ ತೊಗೊಂಡ ಅಷ್ಟು.
ಅವಾಗ್ಲೇ ತೋರಿಸ್ತೇವ.
ಈಗ ನೋಡೋಣ, ನಾವು ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ನಾವು ಕುವೆಂಪು ನಗರ ವಿವೇಕಾನಂದ ಸರ್ಕಲ್ ಹತ್ರ ಬಂದ್ವಿ. ಸೊ ನಾನು ಜುಮ್ಕ ಒಂದಷ್ಟು ಹಾರಗಳೆಲ್ಲ ನೋಡಿದೆ. ಜುಮ್ಕ ನಾನು 10 ಗ್ರಾಮ್ ಮೇಲೆ ನೋಡೋಣ ಅಂತ ಅಂದ್ಕೊಂಡು ನೋಡ್ತಾ ಇದ್ದೆ. ಆಮೇಲೆ 15 ಗ್ರಾಮ್ದು ಒಂದು ನೋಡಿದೆ. ಪ್ರಮೋದ್ ಅವರು ಈ 15 ಗ್ರಾಮ್ಗೆ ನಿನಗೆ ನಕ್ಲೆಸೇ ಬಂದ್ಬಿಡುತ್ತೆ ನೋಡು, ಯೋಚನೆ ಮಾಡು ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ನಾನು ಒಂದಷ್ಟು ಜುಮ್ಕಗಳು, ಒಂದಷ್ಟು ನಕ್ಲೆಸು ಎಲ್ಲನೂ ನೋಡಿದೆ. ಅದಾದಮೇಲೆ ಯಾವುದೋ ಒಂದು ತೊಗೊಳ್ಳೋಣ ಅಂದ್ಬಿಟ್ಟು ಫೈನಲಿ ಯಾವ್ದು ತೊಗೊಂಡಿರ್ಬೋದು ಅಂತ ಕಮೆಂಟ್ ಮಾಡಿ. ನಾನು 15 ಗ್ರಾಮಿಗೆ ತೊಗೊಂಡಿರೋದು ಜುಮ್ಕಾನ ಅಥವಾ ನಕ್ಲೇಸ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇವಾಗ ನಾವು ಕ್ಯಾಶ್ ಕೊಡ್ತಾಯಿದ್ವಿ. ನಮ್ಮ ಹತ್ರ ಇದ್ದಿದ್ದೇ ಕ್ಯಾಶ್ ಅಲ್ವಾ, ಸೊ ಅದಕ್ಕೋಸ್ಕರ ಕ್ಯಾಶ್ ಕೊಡೋಣ ಅಂದ್ಬಿಟ್ಟು ಪ್ರಮೋದ್ ಅವರು ಅದನ್ನು ಎಣಿಸ್ತಾಯಿದ್ರು. ಸೊ ಅವರು ಒಳ್ಳೆಯದಾಗಲಿ ಅಂದ್ಬಿಟ್ಟು ಕೊಟ್ಟರು. ನಾನು ನನ್ನ ಮಗನೇ ಈಸ್ಕೋಬೇಕು ಅಂದ್ಬಿಟ್ಟು ನನ್ನ ಮಗನ ಹತ್ರನೇ ಈಸ್ಕೊಂಡು ಬಂದ್ವಿ. ಅಲ್ಲಿಂದ ಲೈಟಾಗಿ ಏನಾದರೂ ಲಂಚ್ ತಿನ್ಕೊಂಬಿಡೋಣ ಅಂದ್ಬಿಟ್ಟು ನಿಯರ್ ಬೈ ಹೋಟೆಲ್ಗೆ ಬಂದ್ವಿ. ಬಟ್ ಊಟ ಖಾಲಿ ಆಗಿತ್ತು ಆಲ್ರೆಡಿ. 5 o'clock ಆಗಿರೋದ್ರಿಂದ ಊಟ ಸಿಗಲ್ಲ, ಸಿಗುತ್ತೆ ಅಂತ ಅಂದ್ಕೊಂಡೆ ಬಂದ್ವಿ. ಅಪ್ಪು ಬಂದು ಮ್ಯಾಗಿ ಅವನು ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ ಮ್ಯಾಗಿ. ಮತ್ತು ನಾವು ಪನ್ನೀರ್ ಫ್ರೈಡ್ ರೈಸ್ ತೊಗೊಂಡ್ವಿ. ಪ್ರಮೋದ್ ಅವರು ದೋಸೆ, ಸೆಟ್ ದೋಸೆ ತೊಗೊಂಡು ಅವ್ರು ತಿಂದರು. ಅದೆಲ್ಲ ಮುಗಿಸ್ಕೊಂಡು ಫೈನಲಿ ನಾವು ಮನೆಗೆ ಬಂದ್ವಿ. ಎಸ್ ಗೈಸ್, ಮನೆಗೆ ಬಂದ್ವಿ. ಕೈ ಕಾಲು ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿದ್ವಿ. ಇನ್ನೂ ಮುಖ ತೊಳೆದಿಲ್ಲ ನಾನು. ನೀವು ತೊಳೆದ್ರಿ? ಇವರು ತೊಳೆದಿಲ್ಲ. ಮೇಲ್ಗಡೆ ಇವತ್ತು ಹೋಗಬೇಕಿತ್ತು ನಮ್ಮ ಮಮ್ಮಿ ಮತ್ತು ಅಪ್ಪ ಊರಿಗೆ. ಸೊ ಅವನಿಗೆ ಕಿವಿ ಚುಚ್ಚಿಸಿದ್ವಲ್ಲ, ಅಂದರೆ ಸ್ಟಡ್ ಹಾಕ್ಸಿದ್ವಲ್ಲ, ಅವನು ಸ್ವಲ್ಪ ಪೇಯ್ನ್ ಅಂತಿದ್ದ. ಆಮೇಲೆ ನಾನು ನಂದು ಶಾಪಿಂಗೆಲ್ಲ ಲೇಟ್ ಆಯಿತು. ಜಸ್ಟ್ ಇವಾಗ ಮನೆಗೆ ಬಂದ್ವಿ ನಾವು. ನಾನು ಇನ್ನೂ ವೀಡಿಯೋನೂ ಪೋಸ್ಟ್ ಮಾಡಿಲ್ಲ. ಆಲ್ರೆಡಿ 5:15 ಆಗಿದೆ. ಇವಾಗ ವೀಡಿಯೋ ಪೋಸ್ಟ್ಗೆ ಇಟ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಅಂದ್ಕೊಂಡಿರಲಿಲ್ಲ ಗೈಸ್, ನನಗಂತೂ ಫುಲ್ಲು ಒಂಥರ ಅಳು, ಒಂದು ಕಡೆ ಖುಷಿ. ನನ್ನ ಪ್ರಮೋದ್ಗಲ್ಲೇ ಹೇಳ್ತಾ ಇದ್ದೆ, ಇನ್ನೂ ಒಂಥರ ಖುಷಿ ಆಗ್ತಾಯಿದೆ ಚಿನ್ನಿ, ಸೇವ್ ಮಾಡಿ ಅಷ್ಟು ಕಮಿಟ್ಮೆಂಟ್ಸ್ ಎಲ್ಲ ಇಟ್ಕೊಂಡು ಅದನ್ನೆಲ್ಲ ತೀರಿಸಿ ಅದ್ರ ಮಧ್ಯದಲ್ಲಿ ಸೇವ್ ಮಾಡಿ ಅದರಲ್ಲಿ ತೊಗೊಂಡಿದ್ದೀನಲ್ಲ ನಂದು ಇನ್ನೊಂದು ಖುಷಿ. ಗೊಂಬೆ ದುಡ್ಡು ನಾವು ಇನ್ನೂ ಖರ್ಚು ಮಾಡಿಲ್ಲ. ಸೊ ಅವಳದು ಇನ್ನೊಂದು ಸ್ವಲ್ಪ ಹಂಗೆ ಇದೆ, ಅವಳು ಬೇರೆ ಏನಾದರೂ ಕೊಡ್ಸೋಣ ಅಂದ್ಬಿಟ್ಟು ಅದನ್ನು ಹಂಗೆ ಇಟ್ಕೊಂಡಿದ್ದೀವಿ. ನಾವು ಜೋಸಲ್ಲಿ 2 ಗ್ರಾಮ್ಸ್ ತೊಗೊಂಡ್ವಿ ಅಷ್ಟೇ, ಆವಾಗಲೇ ಹೇಳಿದ್ನಲ್ಲ. ಜೋಸಲ್ಲಿ ಅವನಿಗೆ ಫಿಂಗರ್ ರಿಂಗು ಮತ್ತು ಒಂದು ಕಿವಿದು ಸ್ಟಡ್ಡು ಸೇರಿ 2 ಗ್ರಾಮ್ ಆಯಿತು ಅಷ್ಟೇ.
ಸರಿ.
ನಾನು ಕುವೆಂಪು ನಗರನ ಅದು
ಫೋನ್. ಕುವೆಂಪು.
ಕುವೆಂಪು ನಗರದಲ್ಲಿ ಹರ್ಷ್ ಜ್ಯುವೆಲರಿ ಅಂತ ಇದೆ. ಸೊ ಅಲ್ಲಿ ನಾನು ತೊಗೋಬೇಕಂತ ಲಾಸ್ಟ್ ಟೈಮ್ ಒಂದು ಸಲ ಅಲ್ಲೇ ಒಂದು ಇಯರಿಂಗ್ ತೊಗೊಂಡಿದ್ದೆ, ಚೆನ್ನಾಗಿತ್ತು, ನಂಗೆ ಇಷ್ಟ ಆಗಿತ್ತು. ಅದಕ್ಕೆ ಈ ಸಲನೂ ತೊಗೊಳ್ಳೋಣ ಅಂದ್ಬಿಟ್ಟು ಫೈನಲಿ ತೊಗೊಂಡೆ. ಏನು ತೊಗೊಂಡಿರ್ಬೋದು ನಾನು, ಏನಂತಾರೆ, ಏನೋ ಬರ್ತಾಯಿದೆಲ್ಲ ಅಕ್ಷಯ ತೃತೀಯಾಗೆ ಅಂತ ಗೆಸ್ ಮಾಡಿ ನಾನು ಒಂದು 15 ಗ್ರಾಮ್ಗೆ ತೊಗೊಂಡೆ.
ಅಕ್ಷಯ ತೃತೀಯ.
ಕರೆಕ್ಟಾಗಿ 15 ಗ್ರಾಮ್ 50 ಮಿಲಿ ಇದೆ. ಅಷ್ಟಕ್ಕೆ ತೊಗೊಂಡೆ. ನನಗೆ ಒಂದು ಕಡೆ ಎಷ್ಟು ಖುಷಿ ಆಗ್ತಿದೆ ಅಂದರೆ, ಓ ತೊಗೊಂಡಲ್ಲ ಅಂದ್ಬಿಟ್ಟು. ಸೊ ಅದನ್ನ ತೋರ್ಸೋದು ಬೇಡ. ಹಾಕ್ಕೊಂಡಾಗ ನಾನು ಮುಂಚೆಯಿಂದ ಹೇಳ್ದಂಗೆ ಒಂದೇ, ಹಾಕ್ಕೊಂಡಾಗ ನೋಡಿ ಅಲ್ವ ರೀ, ಅಷ್ಟೇ. ತೋರಿಸಿ ಅವ್ರು ಇವ್ರು ನೋಡಿ ಅದು ಇದು ಏನಕ್ಕೆ ಅದೆಲ್ಲ ನಮಗೆ ಬೇಕಾಗಿಲ್ಲ. ಇವತ್ತೊಂದು 17 ಗ್ರಾಮಷ್ಟು ಶಾಪಿಂಗ್ನ ಮಾಡಿದ್ವಿ. ಸೊ ಖುಷಿ ಇದೆ. ಅದು ಚಿಕ್ಕದಿರ್ಬೋದು, ಬಟ್ ನನಗೆ ತೃಪ್ತಿ ಇದೆ, ನಾನು ಸೇವ್ ಮಾಡಿರೋ ದುಡ್ಡಲ್ಲಿ ತೊಗೊಂಡಿದ್ದೀನಲ್ಲ ಅಂದ್ಬಿಟ್ಟು. ಸೊ ಮಮ್ಮಿ ಯಾವಾಗ ಕೊಡಿಸ್ತೀಯ ನೀನು?
ಕೊಡ್ತೀನಿ.
ಪ್ರಮೋದ್ ಅವ್ರಿಗೆ ಪಾಪ ಕಮಿಟ್ಮೆಂಟ್ಸು, ಅದಕ್ಕೆ ಅವರು ಇನ್ನೊಂದು ಸ್ವಲ್ಪ ದಿನ ಕೊಡಿಸ್ತೀನಿ, ಎಲ್ಲ ಕ್ಲಿಯರ್ ಆಗಲಿ ಆಮೇಲೆ ಕೊಡಿಸ್ತೀನಿ ಅಂತ ಹೇಳಿದಾರಲ್ಲ ರೀ. ಕೊಡಿಸ್ತೀರ ರೀ ಫುಲ್ಲ? ಏನು ಕೇಳ್ತೀನದ? ಹಾಂ,
ಅಷ್ಟೊಂದೆಲ್ಲ ಇಲ್ಲ.
ಸೊ ಎಸ್, ಕಮಿಟ್ಮೆಂಟ್ಸ್ ಇದ್ಮೇಲೆ ತೊಗೊಳೋದೊಂದು ಚೂರು ಕಷ್ಟನೇ ಅಲ್ವ ರೀ ಲೈಫಲ್ಲಿ.
ಹೌದು. ಕಮಿಟ್ಮೆಂಟ್ಸ್ ಎಲ್ಲ ಮುಗ್ದು ಫ್ರೀ ಅಪ್ ಆಗೋಣ. ಅದಾದಮೇಲೆ ಏನಾದರೂ ಗೋಲ್ಡ್ ಅಂತ.
ನೆಕ್ಸ್ಟ್ ಈ ಸಲ ಏನೋ ಗೊತ್ತಿಲ್ಲ, ನಾನು ತಗೊಳ್ಳೇಬೇಕು, ಇವ್ರು ಬೇಡ ಅಂತ, ಇಡು ಅದು ಏನಕ್ಕಾದರೂ ಆಗುತ್ತೆ ಅಂತ ಇವರು, ಇಲ್ಲ ತೊಗೊಂಬಿಡೋಣ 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 ಅಂತ ನಾನು. ಬೇಜಾರಾಯ್ತಾ ತೊಗೊಂಡಿದ್ದಕ್ಕೆ?
ಏನಿಲ್ಲ.
ಹಾಂ ಹೇಳಿರಿ.
ಏನಿಲ್ಲ.
ಏನಿಲ್ಲ, ಖುಷಿ ಆಯಿತಾ? ನೀನು ನೋಡು, ಯೋಚನೆ ಮಾಡು, ಬೇಕಂದ್ರೆ ತಗೋ, ಇವಾಗ ಅವಶ್ಯಕತೆ ಇಲ್ಲ ಅಂತ ಇವರು ಒಂದು ಕಡೆ, ನಾನು ಇಲ್ಲ ತೊಗೊಂಬಿಡೋಣ, ಗೋಲ್ಡ್ ರೇಟ್ ಜಾಸ್ತಿ ಆಗ್ತಿದೆ, ಅಟ್ಲೀಸ್ಟ್ ಬರುತ್ತಲ್ಲ ಒಂದು 15 ಗ್ರಾಮ್ ಅಂದ್ರೇ ಈಗ ಎಷ್ಟಾಯಿತು ನೀವೇ ಥಿಂಕ್ ಮಾಡಿ, ತಾಮ ಕೂಲಿ ಮಜೂರಿ ಅದು ಇದು ಅಂದ್ಕೊಂಡು ಎಷ್ಟಾಯ್ತಲ್ವ, ಅದಕ್ಕೋಸ್ಕರ ತೊಗೊಂಬಿಡೋಣ ಅಂತ. ಆಮೇಲೆ ತೊಗೊಳಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಈಗ ತೊಗೊಂಬಿಡೋಣ, ಇರೋದ್ರ ಜೊತೆಗೆ ಇದು ಒಂದು ಆಗುತ್ತಲ್ಲ ಅಂದ್ಬಿಟ್ಟು ತೊಗೊಂಡಿದ್ದು ಅಷ್ಟೇ. ಸೊ ಇದೆ ನಮ್ಮ ಏನು ಅಕ್ಷಯ ತೃತೀಯ ಶಾಪಿಂಗ್ ಈ ವರ್ಷ 17 ಗ್ರಾಮಷ್ಟು ಶಾಪಿಂಗ್ ಮಾಡಿದ್ವಿ ಅಷ್ಟೇ ಗೈಸ್. ಸೊ ಆಮೇಲೆ ಫ್ರೆಶ್ ಅಪ್ ಆಗಿ ಕಾಫಿ ಕುಡಿಯುವಾಗ ಸಿಗ್ತೀನಿ ಗೈಸ್. ಎತ್ತಿಟ್ಟು ಇದು ಪೂಜೆ ಮಾಡೋವರೆಗೂ ಅದೇನು ವೇರ್ ಮಾಡಬೇಡ ಅಂತ ನಮ್ಮ ಮಮ್ಮಿ ಹೇಳ್ತಾಯಿದ್ರು.
ಹ್ಞೂ.
ಸೊ ನಾವೊಂದೆರಡು ನೋಡಿದ್ವಿ, ನಮ್ಮ ಮಮ್ಮಿ ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂದ್ಕೊಂಡು ಫೈನಲಾಗಿ ಅದನ್ನು ಸೆಲೆಕ್ಟ್ ಮಾಡಿದ್ರು. ನನಗೆ ಯಾವ್ದು ಚೆನ್ನಾಗಿ ಕಾಣ್ತಿದೆ ಅದನ್ನ ಸೆಲೆಕ್ಟ್ ಮಾಡಿದ್ದಾರೆ. ಸೊ ಫೈನಲ್ ಅದು ನನಗೆ ಇಷ್ಟ ಆಯಿತು. ನಂಗೆ ಜಾಸ್ತಿ ನಮ್ಮ ಮಮ್ಮಿ ಸೆಲೆಕ್ಟ್ ಮಾಡೋದು, ಪ್ರಮೋದ್ ಅವ್ರು ಸೆಲೆಕ್ಟ್ ಮಾಡೋದು ತುಂಬ ಲೈಕ್ ಆಗುತ್ತೆ. ಪ್ರಮೋದ್ ಅವ್ರೂ ಅದೇ ಲೈಕ್ ಮಾಡಿದ್ರು, ನಮ್ಮ ಮಮ್ಮಿನೂ ಅದನ್ನೇ ಹೇಳಿದ್ರು. ಪ್ರಮೋದ್ ಅವರು ಇಷ್ಟಪಟ್ಟು ಕೇಳು ನೋಡೋಣ ನಿಮ್ಮ ಅಮ್ಮನಿಗೆ ಒಂದು ಸಲ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಮಮ್ಮಿ ಯಾವ್ದು ಚೆನ್ನಾಗಿ ಕಾಣ್ತೈತೆ ಎರಡರಲ್ಲಿ ಹೇಳಿ ಅಂದಾಗ ನಮ್ಮ ಮಮ್ಮಿನೂ ನಮ್ಮ ಮಮ್ಮಿ ಯಾವುದೇ ಸೆಲೆಕ್ಟ್ ಮಾಡಿದ್ರು ಅದನ್ನೇ ಸೆಲೆಕ್ಟ್ ಮಾಡಿದ್ರು. ಓಕೆ, ನಾನು ಇನ್ನೊಂದು ನೋಡಿದ್ದೆ, ಬೇಡ ಇವರಿಬ್ಬರು ಇಷ್ಟಪಟ್ಟಿದ್ದೆ ಫೈನಲ್ ಅಂದ್ಬಿಟ್ಟು ನಾನು ಅದನ್ನೇ ಫೈನಲ್ ಮಾಡಿ ತೊಗೊಂಡೆ. ಆಮೇಲೆ ಸಿಗ್ತೀನಿ ಗೈಸ್. ಕಾಫಿ ಕುಡಿಯುವಾಗ ನಮ್ಮ ಮಮ್ಮಿ ಬಟ್ಟೆ ಒಗೆದ್ಬಿಟ್ಟು ಬಂದು ಕಾಫಿ ಮಾಡಿಕೊಡ್ತಾರೆ, ಆಮೇಲೆ ಸಿಗ್ತೀನಿ. ಎಸ್ ಗೈಸ್, ನಾವು ಮನೆಗೆ ಬರೋಷ್ಟರಲ್ಲಿ ಎರಡು ಪಾರ್ಸಲ್ ಬಂದಿತ್ತು. ಸೊ ಓಪನ್ ಮಾಡೇ ಇಲ್ಲ ನಾನು, ಇವಾಗ ಮಾಡೋಣ ಅಂದ್ಬಿಟ್ಟು ತೆಗೆದೆ. ಒಂದು ಗೊಂಬೆದು ಫುಲ್ ಅರ್ದ್ಬಿಡ್ಲಾ? ಫುಲ್ ಅರ್ದ್ಬಿಡ್ಲಾ? ಯಾವುದಾದ್ರು ಸೈನಪ್ ಆಗಿರ್ತೀವಿ ಬ್ರ್ಯಾಂಡ್ಗಳ ಜೊತೆಗೆ, ಮಿಸ್ ಆಗಲ್ಲ ಅದು. ಮಂತ್ಲಿ 2-3 ಥರ ಬರ್ತಾನೆ ಇರುತ್ತೆ. ಚಿನ್ನು ಬರ್ತಾ ಇಲ್ಲ ಚಿನ್ನು.
ಏನದು?
ಏನು ಪ್ರಾಡಕ್ಟು ಅಂತಲೂ ಹೇಳಲ್ಲ, ಸುಮ್ಮನೆ ಕಳಿಸ್ತಾರೆ. ಏಸ್.
ಓ, gentle wash liquid detergent.
ಬೇಬಿದು ಲಿಕ್ವಿಡು. ಮತ್ತು ಇನ್ನೊಂದೇನೆಂದರೆ ನಾವು ಗೊಂಬೆಗೆ ಡೈಪರ್ಸ್ಗಳ್ನ ಬೈ ಮಾಡ್ತಾಯಿಲ್ಲ, because ಅವರೇ ಕಳಿಸ್ಕೊಡ್ತಾರೆ ನಮಗೆ. ಖಾಲಿ ಆದಮೇಲೆ ಇನ್ಫಾರ್ಮ್ ಮಾಡಿದ್ರೆ ಸೊ ಕಳಿಸ್ಕೊಡ್ತಾರೆ. ಏನಕ್ಕೆ ಅಂದರೆ ನಾವು ಟೈಅಪ್ ಆಗಿರ್ತೀವಲ್ವ ಗೈಸ್, ಸೊ ಅದರಿಂದ ನಾವು ಕೇಳಿದ್ರೆ ಫ್ರೀಯಾಗಿಯೇ ಕಳಿಸ್ಕೊಡ್ತಾರೆ ಅಲ್ವ ರೀ? ಅಲ್ಲಿ ಉಳಿಸಿದ್ಲು ನಿನ್ನ ಮಗಳು. ಹಾಂ,
ಎಷ್ಟು ಸೇವಿಂಗ್ಸ್ ಮಾಡ್ತೀರ ನಮ್ಮ ಮಮ್ಮಿ.
ಇವ್ರಂತಾರೆ ನನ್ನ ಮಗಳು ಈಗಲೇ ಎಷ್ಟೊಂದು ದುಡಿತಾ ಇದ್ದಾಳೆ ನೋಡು, ತಿಂಗ್ಳಿಗೆ ಅವಳೇ 50,000 ದುಡಿತಾಳೆ ಅಂದ್ಕೊಂಡು ಇವ್ರು ಹೇಳ್ತಾ ಇರ್ತಾರೆ. ಫ್ಲಿಪ್ಕಾರ್ಟಿಂದ ನಾನು ಡ್ರೆಸ್ ಆರ್ಡ್ರ್ ಮಾಡಿದ್ದೆ, ಚೆನ್ನಾಗಿದೆ.
ಇವಳ್ದು ಆರ್ಡ್ರ್ ಮಾಡಿದ ತಕ್ಷಣ ಬೇಗ ಬಂದ್ಬಿಡುತ್ತೆ. ನಾನು ಆರ್ಡ್ರ್ ಮಾಡಿದ್ದೀನಿ ಒಂದು ಶರ್ಟು, ಬಂದೇ ಇಲ್ಲ ನನಗೆ.
ಹೌದಾ? ತೆಗಿಬೋದಲ್ಲ, ಓಪನ್ ಮಾಡ್ಬೋದಲ್ಲ? ಇದು ಓಪನ್ ಮಾಡ್ಬೋದಾ?
ಹ್ಞೂ ಹ್ಞೂ ಬ್ಲ್ಯಾಕ್
ಚೆನ್ನಾಗಿದೆ, ಚೆನ್ನಾಗಿದೆ. ಸೊ ಇದೇನಕ್ಕೆ ತರಿಸಿರೋದು ಅಂದರೆ, ಇವಾಗ ನಾನು PB ಜ್ಯುವೆಲ್ಸಲ್ಲಿ ವೀಡಿಯೋಸ್ ಮಾಡ್ತಿದ್ದೀನಲ್ಲ, ಅದಕ್ಕೆ ಇವಾಗ ನಾನು ತರಿಸ್ಕೊಳ್ತಾ ಇರೋದು. ಚೆನ್ನಾಗಿಲ್ವ ರೀ? ಬ್ಲ್ಯಾಕಾ
ಬ್ಲ್ಯಾಕಾ?
ಬ್ಲ್ಯಾಕಾ?
ಚೆನ್ನಾಗಿದೆ. ಬ್ಲ್ಯಾಕ್ ಆಲ್ಮೋಸ್ಟ್ ಎಲ್ಲರಿಗೂ ಲೈಕ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲೊಂದು ಬೋ ಇದೆ. ಇದರದ್ದು ವೀಡಿಯೋ ಆ್ಯಂಡ್ ಲಿಂಕ್ ನಾನು PB ಜ್ಯುವೆಲ್ಸಲ್ಲಿ ಹಾಕಿರ್ತೀನಿ. ಅದು ಬಂದಿದೆಯಾ ಅದು ಸ್ಕ್ರಿಪ್ಟು?
ಯಾವುದು? ಮೈದೂರು ಬಂದಿದೆ ಅನ್ಸುತ್ತೆ, ಚೆಕ್ ಮಾಡಬೇಕು.
ಹ್ಞೂ. ಸ್ಕ್ರಿಪ್ಟೆಲ್ಲ ಅವರೇ ಕೊಡ್ತಾರೆ, ಜಸ್ಟ್ ವೀಡಿಯೋ ಮಾಡಾಕೋದು. ಬ್ರ್ಯಾಂಡ್ ಅಲ್ವಾ ಗೈಸ್, ಬ್ರ್ಯಾಂಡಲ್ಲಿ ಅಮೌಂಟ್ ಜಾಸ್ತಿ ಬರುತ್ತೆ. ನಾರ್ಮಲ್ ಅಂದರೆ ಕಡಿಮೆ, 10,000, 7,000 ಈ ಥರ. ನಾನು ಅದಕ್ಕೆ ಈಗ ಹೊರಗಡೆ ಶೂಟ್ಗಳು ಬಿಟ್ಬಿಡ್ತೀನಿ. ಹೊರಗಡೆ ಶೂಟ್ ಆದರೆ ಗೈಸ್ ಒಂದು ಶೂಟ್ಗೆ 5,000 ಕೊಡ್ತಾರೆ. ನಾನಿಲ್ಲಿ ಅದನ್ನು ಒಂದು ಇಷ್ಟು ಹೊರಗಡೆ ಹೋಗಿ ನಾನು ಇಲ್ಲಿ ಮಾಡೋ ವೀಡಿಯೋ ಪರ್ ವೀಡಿಯೋ 20,000 ಅಂದರೆ 4 ವೀಡಿಯೋ ಶೂಟ್ ಹೋಗ್ಬೇಕು ನಾನು ಹೊರಗಡೆ. ನಾನು ಅಂತಲ್ಲ, ಎಲ್ಲ ಇನ್ಫ್ಲುಯೆನ್ಸರ್ಸು ಅಷ್ಟೇ. 4,000 5,000ಕ್ಕೇ ಹೋಗೋದು ಹೊರಗಡೆ ಶೂಟ್ಗಳಿಗೆ.
ಅದು ಬ್ಯಾಂಗ್ಳೂರ್ಗೂ ನಾವು ಹೋಗ್ತಾ ಇದ್ವಿ ಬ್ಯಾಂಗ್ಳೂರಿಗೆ ಸ್ಟಾರ್ಟಿಂಗು.
ಬ್ಯಾಂಗ್ಳೂರ್ಗೂ ಟ್ರಾವೆಲ್ ಮಾಡಿ ನಾನು ಹೋಗ್ತಾ 5,000ಕ್ಕೂ ಹೋಗಿದ್ದೀನಿ ನಾನು. ತುಂಬ ಕಷ್ಟಪಟ್ಟೆ ನಾನು ಅದೇ ಅಮೌಂಟಲ್ಲಿ ಬೆಳಿಗ್ಗೆ ರಾತ್ರಿ ಎಲ್ಲ ಕಷ್ಟಪಟ್ಟು ಅದೇ ಅಮೌಂಟಲ್ಲಿ ನಾವು ಕಾರ್ನ ಬೈ ಮಾಡಿದ್ದು. ಎಷ್ಟೋ ದಿನಗಳು ನಿದ್ದೆನೇ ಮಾಡಿಲ್ಲ ಅಲ್ವ ರೀ ನಾವು.
Continuous shoots, continuous.
5,000.
ಅದು ನನಗೆ ಅವಾಗ ನಾನು ಆಫೀಸ್ಗೆ ಹೋಗ್ತಿದ್ದೆ ಡೈಲಿ. ಸ್ಯಾಟರ್ಡೇ ಸಂಡೇ ಮಾತ್ರ ಟೈಮ್ ಸಿಗ್ತಿದ್ದು. ಸ್ಯಾಟರ್ಡೇ ಸಂಡೇ ನಾವು ಅದಕ್ಕೆ ಅಂತಲೇ ಪ್ಲ್ಯಾನ್ ಮಾಡಿಕೊಂಡು ಬ್ಯಾಂಗ್ಳೂರ್ಗೆ ಹೋಗಿ ಶೂಟ್ಸ್ ಎಲ್ಲ ಮುಗಿಸ್ಕೊಂಡು ಬರ್ತಿದ್ವಿ. ಆಮೇಲೆ ಇಲ್ಲಿ ಮೈಸೂರು ಶೂಟ್ಸು ಅಷ್ಟೇ, ವೀಕೆಂಡ್ ಇದ್ದರೆ ಮಾತ್ರ ಹೋಗ್ತಿದ್ದು, ವೀಕ್ ಡೇಸಲ್ಲಿ ಹೋಗ್ತಿರ್ಲಿಲ್ಲ.
ವೀಕ್ ಡೇಸಲ್ಲಿ ಯಾರೂ ಹೋಗೋಕ್ಕಾಗಲ್ಲ, because work ಇರುತ್ತೆ, ಚಾನ್ಸ್ ಇಲ್ಲ.
working ಇರುತ್ತೆ.
ವೀಕ್ ಡೇಸಲ್ಲಿ ಶೂಟ್ ಬಂದರೆ ಇವಾಗಲೂ ಒಪ್ಕೊಳ್ಳೋಕ್ಕಾಗಲ್ಲ ನಾವು.
ನಾವು ಅದಕ್ಕೆ ಇವಾಗೂ ಶೂಟ್ ಬಂತು ಅಂದರೆ ವೀಕೆಂಡ ಅಂತಲೇ ಕೇಳ್ಬಿಟ್ಟೆ ಇದು ಮಾಡೋದು.
ಇವಾಗಲೂ ವರ್ಕ್ ಇರೋರು ಯಾರೂ ವೀಕ್ ಡೇಸಲ್ಲಿ ಶೂಟ್ಗೆ ಹೋಗೋದೇ ಇಲ್ಲ ಬಿಡಿ. ನಮ್ಗೆ ಯಾವುದೇ ಶೂಟ್ಗಳು ಬಂದರೂ ನಾವು ನೈಟೇ ಪ್ಲ್ಯಾನ್ ಮಾಡೋದು, because free ಇರ್ತಾರೆ ಇವರು, ವರ್ಕೆಲ್ಲ ಮುಗಿಸಿ ಅಂದ್ಬಿಟ್ಟು. ಅದೇ ಹೊರಗಡೆ ಒಂದು 4 ವೀಡಿಯೋ ಮಾಡೋದು, ನಾನು ನನ್ನ ಮನೇಲೇ ಒಂದು ವೀಡಿಯೋ ಮಾಡ್ಕೊಂಡು ಮುಗಿಸ್ಬಿಡ್ತೀನಿ ಆರಾಮಾಗಿ. ನಂಗೆ ತಿಂಗಳಿಗೆ ಇಲ್ಲಾಂದರೂ ಮಿನಿಮಮ್ ಅಂದರೂ 5 ಆದರೂ ಬರುತ್ತೆ ಶೂಟು, ಸಾಕು ಗೈಸ್, ತೃಪ್ತಿ ನನಗೆ. ನನ್ನ ಮಗಳದು ಜಾಸ್ತಿ ಬರುತ್ತೆ, ಅವಳು ಮಿನಿಮಮ್ 2 ವೀಡಿಯೋಸ್ಗೆ 1 ವೀಡಿಯೋಸ್ಗೆಲ್ಲ ಜಾಸ್ತಿ ಅವಳಿಗೆ, ನಾನು ತೊಗೊಳೋದ್ಕಿಂತ ಅವಳಿಗೆ ಜಾಸ್ತಿ ಬರುತ್ತೆ.
ಗಮ್ ಅಂತದೆ. ನೀನು ಸಾಫ್ಟ್ ಟಚ್ ಥರ ತರ್ತಿಲ್ಲ, ಅದೇ ಥರ ಸಾಫ್ಟ್ ಟಚ್ ತರಿಸ್ತಿಲ್ಲ, ಆ ಥರ ಅನಿಸುತ್ತೆ ಸ್ಮೆಲ್.
ಇನ್ನೂ ಚೆನ್ನಾಗಿದೆ, ಇನ್ನೂ ಸೂಪರಾಗಿದೆ. ಬ್ರ್ಯಾಂಡ್ ಗೈಸ್, ಇದೆಲ್ಲ ಮಕ್ಳಿಗೆ ತುಂಬ ಯೂಸ್ ಆಗುತ್ತೆ. ಕಾಫಿ, ಅಯ್ಯೋ ಚಿನ್ನಿ ಹಾಲು. ನಮ್ಮ ಮಮ್ಮಿ ಬಟ್ಟೆ ಒಗ್ದಾಗಿಲ್ಲ, ಅದಕ್ಕೆ ನಾನೇ ಕಾಫಿಗೆ ಇಡ್ತಾ ಇದ್ದೀನಿ. ಅವ್ರು ಬಂದಮೇಲೆ ಅವ್ರಿಗೂ ಕೊಡೋಣ ಅಂದ್ಬಿಟ್ಟು. ಕಾಫಿ ನೋಡಿ ಗೈಸ್, ನಮ್ಮನೆ ಒಂದು ಚೊಂಬು ಮಾಡೋರು, ಚೊಂಬು ಚೊಂಬು. ಇದು ನಂದು ಕೊಳ್ಳಪ್ಲೆ. ನೆಕ್ಬಿಟ್ರು ಕಿತ್ಬಿಟ್ರು. ಅಪ್ಪುಗೆ ಕಡಲೆಕಾಯಿ ತಂದಿದ್ವಲ್ಲ ಗೈಸ್, ಎಲ್ಲ ತಿಂತಾವನೆ.
ನಮ್ಮ ಮಮ್ಮಿ ಇವಾಗ ಬಂತು ಕಾಫಿ ರೆಡಿ ಆದಮೇಲೆ.
ಅಪ್ಪು ಕಾಫಿ ಕುಡಿತಾನೆ ಕೇಳು.
ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವೇ.
ಬೂಸ್ಟೇ ಮಾಡಿರೋದು.
ನಾನು ಇಲ್ಲಿ ಬ್ರೆಡ್ ತಿನ್ನೋಕ್ಕೆ.
ಅಮ್ಮ, ನಾನು ಎದುರಿಸ್ತೀನಿ.
ಈ ಗೈಸ್, ಹೆಂಗೆ ಎದುರಿಸ್ಬಿಟ್ಟ ಗೊತ್ತಾ? ಗಡ ಗಡ ಅಂತ ಐತೆ, ಕೈ ಶೇಕ್ ಆಗ್ತಿದ್ದಿನ್ನ. ಹಂಗೆ ಎದುರಿಸ್ಬಿಟ್ಟ ನನಗೆ. ಒಂದು ಸಲ ಎದುರಿಸಿದ್ದೆ ಇವನಿಗೆ ನಾನು, ಅದಕ್ಕೆ ಇವ್ನು ನಂಗೆ ಎದುರಿಸ್ದೆ ಹೌದು.
ಇಲ್ಲ, ಉಸ್ಕೊಂಡಿದ್ದೆ ಇಲ್ಲಿ.
ನೀನು ಅನ್ಬೇಕು, ನಾನು ಆಫರಲ್ಲಿ ಬಂದಾಗ ತಗೊಂಡಿದ್ದು ಈ ರೇಟ್ ಇತ್ತು, ಈಗ 100 ತಗೊಳ್ಳಿ ಅಂತ ಅನ್ಬೇಕು.
ಹ್ಞೂ. ನನಗೆ ವೇರಿಯೇಷನ್ ಆಗ್ತಾ ಇರುತ್ತೆ ಪ್ರೈಸ್ ಅಂತ ಹೇಳ್ತೀನಿ. ನಾವು ತರಿಸ್ತಾ ಕಡಿಮೆ ಆಗುತ್ತೆ.
ಆಮೇಲೆ ಐದೇನು ಅವ್ರಂದ್ರು
ಹ್ಞೂ.
ನಾನು ಅದೇ ನಾನು ತಗೊಂಡಾಗ 150 ಅದೇ, ಅವ್ರು ತಗೊಂಡಾಗ 190 ಆಗಿತ್ತು.
ಮತ್ತೆ ಒಂದು
ಹ್ಞೂ.
ಅಂದೆ ನಾನು ಆಫರ್ ಇತ್ತು ಆಗ ತಗೊಂಡಿರೋದು.
ಇವಾಗ ಕಡಿಮೆ ಆಗತ್ತೆ, 150 ಅದೇ.
ಈಗ ಆರು ಇರೋದು ನಾನು ತಗೊಂಡಾಗ.
ಹ್ಞೂ. ನೀವು ತರ್ಸಿರೋದು ನಾಲ್ಕಿರೋವು.
ಅಮ್ಮ.
ಈಗ ತರ್ತೀನಿ ಇನ್ನೂ ಆರ ಆರ ಎರಡು ಅಂತ.
ಅಮ್ಮ, ರಿಂಗು ಪೂಜೆ ಮಾಡ.
ಒಂದು ಬಾಕ್ಸ್ ಹೊಡ್ದೀನಿ, ಇನ್ನೊಂದು ಬಾಕ್ಸ್ ಬಿಚ್ಚ ಇಲ್ಲ ಹಂಗೆ.
ಕೊಡು ಬೇಗ.
ಇವ್ನು ಹಿಂಗೆ ವೀಡಿಯೋ ಹಿಡ್ದುಬಿಟ್ರೆ ನಾನು ಏನು ತಗೊಂಡೆ ಅಂತ ಹೇಳ್ಬಿಡ್ತೀನಿ. ಹೋಗತ್ತಾಗೆ.
ಅಮ್ಮ, ಕೊಡು.
ಕೊಡ್ತೀನಿ ನಡಿ.
ಪದಪ್ಪು.
ಅದು ಬರ್ಡೇಗೆ ಅಂತ ತಂದಿದ್ರೆ ನೋಡಿ ಮಮ್ಮಿ ಹೆಂಗಾಡ್ತಾನೆ. ನಿನಗೆ ಏನೋ ಗಿಫ್ಟ್ ತೋರ್ಸು.
ಇವ್ರ ಅಣ್ಣ ಬಾ ಅಂತ ಕರ್ದ, ಬರ್ಡೇಗೆ ಒಂದ್ಸಲಿ ಬರ್ಬೇಕಾಯ್ತದೆ, ಬರ್ಕಿಲ್ಲ ಅಂದು.
ಉರಿತಾ?
ಅವ್ನು ಕೆಲ್ಸಕ್ಕೆ ಹೋಗಿಲ್ಲ ಅವತ್ತು ಹೇಳ್ಬೇಕು ಅಂದ್ರೆ.
ಹೌದಾ?
ಅದೇ ಮೂಡ್ನಲ್ಲೇ ಒಮ್ಮ ಡೋರ್ ಫಿಕ್ಸ್ ಮಾಡಕ್ಕೆ.
ಇವನು ಹೆಂಗಿದ್ರು ಗಿಫ್ಟ್ ಕೊಡ್ತಿರ್ಲಿಲ್ವಲ್ಲ ಗೈಸ್, ಅವನು ಜಾಸ್ತಿ ಮಾರ್ಕ್ಸ್ ತೆಗ್ದಿದ್ದಾನಲ್ಲ, ಕ್ಲಾಸ್ಗೆ ಫಸ್ಟ್ ಬಂದವನು ನನ್ನ ಮಗ ಅಂತ, ಅದಕ್ಕೆ ಗೋಲ್ಡ್ ರಿಂಗ್ನೇ ಕೊಡಿಸಿದ್ದಲ್ಲ ಮನೆ.
ಅವಮ್ಮಂಗೆ ಈಗ ಎಣ್ಣೆ ಬಾಕ್ಸ್ ಎಲ್ಲ ಬಂದಿತ್ತು ಪಾಪ, ಎಣ್ಣೆ ಎಲ್ಲ ಕೊಟ್ಟೆ, ಸಕ್ಕರೆ ಕೊಟ್ಟಿತ್ತು ಒಂದು ಎರಡು ಹಾಕಿ.
ಕುಯ್ ಕೊಡ್ರಿ ಕಾಪಿ.
ಹಾಂ.
ಕಾಪಿ ಅವ್ವ. ಏ ಅಬ್ಬು, ಅಡಿಬೇಡ ಅಪ್ಪು.
ನಾನು ಹೆಂಗೆ ಹಿಂಗೆ ತರ್ಸ್ತಾ.
ತಗೊಳ್ಳಿ.
ಪಮ್ಮಿ, ನೀನೇ ಚುಚ್ಕೊಳ್ಳಿಲ್ಲ ಕಿವಿ.
ಹಾಂ, ನನ್ನ ಬರ್ಡೇ.
ಪ್ರಮೋದ್ ಅವರು ನೆಕ್ಸ್ಟ್ ಮಂತ್ ಅವ್ರ ಬರ್ಡೇಗೆ ಅಲ್ವ ರೀ?
ಹ್ಞೂ.
ನಿಮ್ಮ ಬೋರ್ಡಿಗೆ.
ತಗೋ.
ಒಳ್ಳೆ ನಿಜ ಅಪ್ಪು, ನೀನು ಬಿಡಿಸಿರೋದು ರಾಧಮ್ಮ, ನಾನು ತಿಂತಿದ್ದೀನಿ. ಬ್ರೆಡ್ಡು ನಾನು ಬಿಡಿಸಿಟ್ಕೊಂಡಿರೋದು, ಏನು ಹಿಂಗದೇನು ಕೊಡಿ. ಬಾರ್ ಬ್ರೆಡ್ಡ ಕಟ್ ಮಾಡಿದ್ದೀನಿ.
ಕಡಲೆಪುರಿ ಬೇಡವಾ?
ಹ್ಞೂ.
ಕಡಲೆಪುರಿ.
ನಂಗೆ ಬೇಡ.
ಅಲ್ಲಿ ಕಡಲೆಪುರಿ.
ಹ್ಞೂ.
ಅಂತ.
ಅಮ್ಮ, ಒಂದು ಬಟ್ಲಿಗೆ ಹಾಕೊಂಡು ಕೊಡೋಗ. ಜಲ್ಬಿಡಿ ಅಲ್ಲಿ ಕಾಪಿ ಇಟ್ಟಾಗ. ಗೈಸ್, ಪ್ರಮೋದ್ ಅವರು ಬೆಳಗ್ಗೆಯಿಂದ ನನ್ನ ಕೆಲಸದಲ್ಲಿ ಬ್ಯುಸಿ. ಇವಾಗ ಪಾಪ ವರ್ಕು ಕೂತ್ಕೊಂಡ್ರು. ಇನ್ನು ಬೆಳಗಾನ ಡ್ಯೂಟಿನ ರೀ?
ಹ್ಞೂ.
ಬೆಳಗಾನ.
ಮಂಡೇ ಬೇರೆ ಅಲ್ವಾ ಇವತ್ತು, ವರ್ಕ್ ಜಾಸ್ತಿ ಇರುತ್ತೆ.
ಬೆಳಗಾನ ಮಾಡೋದು ಅಂದರೆ ನನಗೆ ಆಗಲ್ಲ. ಬೈದು ಬೈದು ಇಡ್ತೀನಿ ಗೈಸ್, ಆದರೂ ಅವ್ರು ಬಿಡಲ್ಲ. ನನ್ನ ಮಾತೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ ಇವರು, ಅಲ್ವ ರೀ?
Work work.
ಫ್ಯಾಮಿಲಿ ಫ್ಯಾಮಿಲಿ.
ಕೊಡ್ರಿ ಚಪ್ಪಾಳೆ, ಕೊಡ್ರಿ ಕೈ.
ಎರಡು ಬ್ಯಾಲೆನ್ಸ್ ಮಾಡಲೇಬೇಕು ತಾನೆ? ವರ್ಕ್ ಮಾಡದೆ ಹೋದರೆ, ಸುಮ್ಮನೆ ಕುತ್ಕೊಬಿಟ್ರೆ ದುಡ್ಡು ಬರುತ್ತಾ? ಹ್ಞೂ.
ಎಕ್ಸಾಕ್ಟ್ಲಿ ಕರೆಕ್ಟ್, ಎಕ್ಸಾಕ್ಟ್ಲಿ ಕರೆಕ್ಟ್ ರೀ. ಹಂಗೆ
ಹಂಗೆ ದುಡ್ಡು ಬರುತ್ತೆ ಅಂದರೆ ಸುಮ್ಮನೆ ಕೂತ್ಕೋತೀನಿ ನೋಡು.
ಬೇಡ, ಕೊಡು ಇನ್ನೊಂದು ಸ್ವಲ್ಪ ಒಡವೆ ಮಾಡಿಸ್ಕೊಳಕ್ಕೆ.
ಹ್ಞೂ. ನಿನ್ನ ಮಗಳೇ ದುಡಿತಾವಳಲ್ಲ, ಎಷ್ಟು ಕೇಳೋ.
ಹ್ಞೂ, ಅವಳ್ದು ಅವಳಿಗೆ ಕಣಪ್ಪ, ಅವಳ್ದು ₹1 ಯೂಸ್ ಮಾಡಿಕ್ಕಿಲ್ಲ ನಾವು. ನಡಿ ಮಗನೇ, ಅದೇನೋ ಹಾಕೊಡು, ಅಮ್ಮಮ್ಮ ಡ್ರೆಸ್ ಅಂದೆಲ್ಲ ಹಾಕೊಡ್ತೀನಿ.
ನಡಿ ಮಗನು.